ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಮುಗೀತು, ಗೆದ್ದಿದ್ದು ಆಯ್ತು. ಆದರೆ ಗಿಲ್ಲಿ ಕಾವ್ಯನ ಟಾಪಿಕ್ ಮಾತ್ರ ಇನ್ನ ಮುಗೀತಿಲ್ಲ, ಈಗಲೂ ಕೂಡ ಟ್ರೆಂಡಿಂಗ್ ಅಲ್ಲಿ ಇದೆ. ಎಕ್ಸ್ಪೆಷಲಿ ಕಾವ್ಯ ಅವರಿಗೆ ಈಗಲೂ ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಕೆಲವು ಪೇಜ್ಗಳಲ್ಲಿ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇರೋದು ನಿಜಾನೇ. ಎಲ್ಲರೂ ಅಂತಲ್ಲ, ಕೆಲವ್ರು ಮಾಡ್ತಾ ಇದ್ದಾರೆ. ಆದ್ರೆ ಇದರ ಬಗ್ಗೆ ಒಬ್ಬ ಅಭಿಮಾನಿ, ಕಾವ್ಯವರ ಅಭಿಮಾನಿ ಪತ್ರ ಬರೆದಿದ್ದಾರೆ ಕಾವ್ಯ ಅವರಿಗೆ. ಆ ಪತ್ರದಲ್ಲಿ ಏನಿದೆ ಅಂತ ನೋಡಿದ್ರೆ ಮಾತ್ರ ತುಂಬಾ ಶಾಕ್ ಆಗೋದಂತೂ ಗ್ಯಾರಂಟಿ. ಯಾಕೆ ಅಂದ್ರೆ ಜನ ಏನೇ ಮಾತಾಡ್ಲಿ, ಅಭಿಪ್ರಾಯ ಮಾತ್ರ ಆಗಿರುತ್ತೆ, ನಿರ್ಧಾರ ಮಾತ್ರ ನಿಮ್ಮದಾಗಿರಲಿ ಅಂತ ಕಾವ್ಯಗೆ ಪತ್ರ ಬರೆದಾರೆ. ಆ ಪತ್ರ ನೋಡಿದಾಗ, ಆ ಪತ್ರ ಓದಿದಾಗ ನನಗೆ ನೆನಪಾಗಿದ್ದು ಯಾರು ಗೊತ್ತಾ? ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಮತ್ತು ನಮ್ಮ ರಶ್ಮಿಕಾ ಮಂದಣ್ಣ, ಅದಾದ್ಮೇಲೆ ನಮ್ಮ ರಕ್ಷಿತಾ ರಕ್ಷಿತ್ ಅವರು. ಅವ್ರ ಎಂಗೇಜ್ಮೆಂಟ್ ಟಾಪಿಕ್ ಬ್ರೇಕಪ್ ಆಯ್ತಲ್ಲ, ಇವ್ರು ಮದುವೆ ಆಗಿ ಬ್ರೇಕಪ್ ಆಯ್ತಲ್ಲ, ಆ ಒಂದು ವಿಷಯ ನೆನಪಾಗ್ತಾ ಇತ್ತು. ಸಿ, ಆ ಪತ್ರದಲ್ಲಿ ನೋಡಿದಾಗ ಆ ರೀತಿ ಬರುತ್ತೆ ಲೈನ್ಸ್ಗಳೆಲ್ಲ. ಪತ್ರದಲ್ಲಿ ಏನಿದೆ, ಇಷ್ಟೊಂದು ಕನ್ಸರ್ನ್ ಆಗಿ ಕಾವ್ಯ ಅವರಿಗೆ ಅಭಿಮಾನಿ ಪತ್ರ ಬರೆದಿದ್ದು ಯಾಕೆ? ಕಾವ್ಯ ಅವರ ಫ್ಯಾನ್ಸ್ ಆಗಿರ್ಬೋದು, ಕಾವ್ಯ ಫ್ಯಾನ್ಸ್ಗೆ ಸಾರಿ ಕಾವ್ಯ ಅವರಿಗೆ ಗಿಲ್ಲಿ ಫ್ಯಾನ್ಸ್ ನೆಗೆಟಿವ್ ಕಮೆಂಟ್ಸ್ ಮಾಡ್ತಾ ಇದ್ದಾರ. ಅವರೆಲ್ಲ ಚೆನ್ನಾಗೇ ಇದ್ದಾರೆ, ಬಟ್ ಹೊರಗಡೆ ವೀಕ್ಷಕರಾಗಿರ್ಬೋದು, ಕೆಲವು ಜನ ಆಗಿರ್ಬೋದು, ಎಲ್ಲರ ಅಂತ ಹೇಳ್ತಾ ಇಲ್ಲ, ಕೆಲವು ಜನ ಆಗಿರ್ಬೋದು, ಮದುವೆ ಆಗ್ರಿ ಮದುವೆ ಆಗ್ರಿ ಅಂತ ಬೇರೆ ಬೇರೆ ಕಡೆಯಿಂದ ಟಾಂಟ್ ಎಲ್ಲ ಬರ್ತಾ ಇದೆಯಾ? ಸಿ, ಪತ್ರದಲ್ಲಿ ಏನಿದೆ, ಏನ್ ಬರ್ದಿದ್ದಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತೀರಾ? ನನ್ಗಂತೂ ಡೌಟು ಇರ್ಲಿ, ಮಾಡ್ತೀರಾ ಅಂತ ಭಾವನೆ ಮಾಡ್ತೀರಿ, ಭಾವಿಸ್ತೀನಿ, ಸರಿನಾ? ಇನ್ನು ಪತ್ರದಲ್ಲಿ ಏನಂತೆಲ್ಲ ಓದ್ಬಿಡೋಣ. ಖಂಡಿತವಾಗ್ಲು ಏನಕ್ಕೆ ಅಂತ ಒಂದು ವಿಷಯ ಇಲ್ಲ, ಕೆಲವು ಸಲ ತುಂಬಾ ಬೇಜಾರಾಗುತ್ತೆ. ಏನಕ್ಕಂದ್ರೆ ಬಿಗ್ ಬಾಸ್ ಟೈಮಲ್ಲಿ ಎಲ್ಲ ತುಂಬಾ ಜನ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಂತಾರೆ, ಬಟ್ ಬಿಗ್ ಬಾಸ್ ಮುಗಿದ ಮೇಲೆನೆ ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗ್ಬಿಡ್ತಾರೆ ಗುರು. ಆ ಟೈಮಲ್ಲಿ ತುಂಬಾ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ ಅಂತಾನೆ ಹೇಳ್ಬೋದು. ಇರ್ಲಿ, ಪತ್ರದಲ್ಲಿ ತುಂಬಾ ಬರ್ತಾರೆ, ನೀವು ಚೆನ್ನಾಗಿ ಆಡಿದ್ರ, ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿದೆ, ನೀವು ತುಂಬಾ ಒಳ್ಳೆಯರು ಅಂತೆಲ್ಲ ಬರ್ದಿದ್ದಾರೆ. ಆದ್ರೆ ಕೊನೆಯಲ್ಲಿ ಒಂದು ತುಂಬಾ ಲೈನ್ಸ್, ಒಳ್ಳೆ ಲೈನ್ಸ್ ಇದೆ. ಆ ಲೈನ್ಸ್ ಏನಿದೆ ಅಂತ ಹೇಳ್ತೀನಿ ನೋಡಿ. ಪತ್ರದ ಕೊನೆಯಲ್ಲಿ ಒಂದು ಮಾತು ಬರೆದು, ಅಭಿಪ್ರಾಯ ಜನಗಳದಾಗಿರಬಹುದು, ನಿರ್ಧಾರ ನಿಮ್ಮದೇ ಆಗಿರಲಿ. ಜನ ಅಭಿಪ್ರಾಯ ಏನ್ ಬೇಕಾದ್ರೂ ಹೇಳ್ಬೋದು, ಮದುವೆ ಆಗಿ ಅಂತ ಹೇಳ್ಬೋದು, ಸಿನಿಮಾ ಮಾಡಿ ಅಂತ ಹೇಳ್ಬೋದು, ಫ್ರೆಂಡ್ಸ್ ಆಗಿರ ಅಂತ ಹೇಳ್ಬೋದು, ಏನೇ ಹೇಳ್ಬೋದು, ಬಟ್ ನಿರ್ಧಾರ ಅನ್ನೋದು ನಿಮ್ಮದಾಗಿರಲಿ, ಕೊನೆ ನಿರ್ಧಾರ ನಿಮ್ಮದೇ ಆಗಿರಲ್ಲ ಅಂತೇಳಿ ಪತ್ರದ ಬರೆದಾರೆ. ಅದರ ಜೊತೆಗೆ ಕಾರಣ, ಜೊತೆ ಜೊತೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದವರನ್ನು ನೋಡಿದ್ದೇವೆ, ಅದಾದ್ಮೇಲೆ ಬ್ರೇಕಪ್ ಅವರನ್ನು ನೋಡಿದ್ದೇವೆ. ಅರಮನೆ ಸಂಭ್ರಮದಲ್ಲಿ ಜೊತೆಯಾಗಿ, ಅರಮನೆ ಸಂಭ್ರಮದಲ್ಲಿ ಜೊತೆಯಾಗಿ, ಅದಾದ್ಮೇಲೆ ಕೋರ್ಟಲ್ಲಿ ಬೇರೆ ಆಗಿರೋದು ನೋಡಿದ್ದೇವೆ. ಯಾರು ಹೇಳಿ? ಎಕ್ಸಾಂಪಲ್ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡನೇ. ಅರಮನೆ ಇವೆಂಟ್ ಅಲ್ಲಿ ಪ್ರಪೋಸ್ ಮಾಡಿ ಮದುವೆ ಆದ್ರು, ಅದಾದ್ಮೇಲೆ ಕೋರ್ಟಲ್ಲಿ ಹೋಗಿ ಡೈವರ್ಸ್ ತಗೊಂಡ್ರು. ಆ ರೀತಿ ಆಗೋದು ಬೇಡ ಅಂತ ಹೇಳಿದ್ದಾರೆ. ಇನ್ನು ಅದೇ ರೀತಿಯಾಗಿ ಆ ಜೊತೆ ಜೊತೆಯಾಗಿ ಜೊತೆಯಾಗಿದ್ದು ಜೊತೆಗಾಗಿ ಅದೇ ರೀತಿಯಾಗಿ ಆ ದೂರ ಆದ್ಮೇಲೆ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ನ್ಯಾಷನಲ್ ಕ್ರಶ್ ಯಾರಾಗಿ ಹೇಳಿ ಆಗಿದ್ದು? ರಶ್ಮಿಕಾ ಮಂದಣ್ಣ ಅವರೇ ನ್ಯಾಷನಲ್ ಕ್ರಶ್ ಆಗಿದ್ದು. ಯಾಕೆ ಅಂದ್ರೆ ಜೊತೆಯಾಗಿದ್ದು ದೂರ ಆದ್ಮೇಲೆ ಅವ್ರು ನ್ಯಾಷನಲ್ ಕ್ರಶ್ ಆಗಿದ್ದು, ಆ ರೀತಿ ಆಗಿದೆ. ಆದ ಕಾರಣ ಅದನ್ನು ನೋಡಿದ್ದೇವೆ. ಜನ ನಿಮ್ಮನ್ನು ಮನರಂಜನೆ ನೀಡುವವರೆಗೂ ಮಾತ್ರ ನೋಡಲು ಇಚ್ಛಿಸುತ್ತಾರೆ. ಸಮಯ ಸರಿದಂತೆ ಸಾಧನೆ ನಿಲ್ಲದ ಸಾಧನೆ ನಿಲ್ಲ ನಿಲ್ಲಿದಂತೆ ಬೆಳೆಯುತ್ತಿರು. ನೀ ಸರಿಸಮವಿಲ್ಲದಂತೆ ಸಾಗುತ್ತಿರಲಿ, ನೀ ಸಂಭ್ರಮದ ಮೆರವಣಿಗೆಯಲ್ಲಿ ಸರಿಸಾಟಿಲ್ಲದಂತೆ ಎಂದು ಬಣ್ಣಿಸಿದ್ದಾರೆ. ಯಾಕಂದ್ರೆ ಈ ಎಂಗೇಜ್ಮೆಂಟ್ ಆಗಿ ಬ್ರೇಕಪ್ ಆಗಿರೋ ನೋಡಿವಿ, ಮದುವೆ ಆಗಿ ಕೋರ್ಟಲ್ಲಿ ಬೇರೆ ಆಗಿರೋದು ನೋಡಿದೀವಿ, ಇಂಟರ್ನ್ಯಾಷನಲ್ ಅಲ್ಲಿ ಹೆಸರು ಮಾಡಿ ಅವ್ರು ಬ್ರೇಕಪ್ ಆಗಿರೋದು ನೋಡಿವಿ. ಆದ ಕಾರಣ ಏನೇ ಇರಲಿ, ಎಂಥದೇ ಆಗಿರಲಿ, ಕೊನೆ ನಿರ್ಧಾರ ನಿಮ್ಮದಾಗಿರಲಿ. ಯಾಕೆ ಅಂದ್ರೆ ಆ ನಿಮ್ಮ ಎಂಟರ್ಟೈನ್ಮೆಂಟ್ ಮುಗಿದ ತಕ್ಷಣ ನಿಮ್ಮನ್ನ ಜನ ದೂರ ಮಾಡ್ತಾ ಇರ್ತಾರೆ. ಪರ್ಸನಲ್ ಲೈಫ್ ಅನ್ನೋದು ನಿಮ್ಮದಾಗಿರುತ್ತೆ. ಆ ಲೈಫ್ನ ಕಾಪಾಡ್ಕೋಬೇಕು, ಉಳಿಸ್ಕೋಬೇಕು, ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ನಿಮ್ಮ ಒಂದು ಇದರಲ್ಲಿರುತ್ತೆ. ಆದ ಕಾರಣ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಸರಿಯಾದ ನಿರ್ಧಾರ ತಗೊಳ್ಳಿ, ಸರಿಯಾಗಿದೆ ಅಂತ ಹೇಳ ಅಂತ ಪತ್ರ ಬರೆದರೆ ಇದರಲ್ಲಿ ಎಕ್ಸ್ಪೆಷಲಿ ಗೊತ್ತಾಗುತ್ತೆ. ಇಂಡೈರೆಕ್ಟ್ ಆಗಿ ಗಿಲ್ಲಿಯಿಂದ ದೂರ ಇರ್ರಿ, ಗಿಲ್ಲಿ ಬೇಡ ಅಂತ ಹೇಳ್ತಾ ಇದ್ರ ಆ ರೀತಿ ಅಲ್ಲ, ಆದ್ರೆ ಗಿಲ್ಲಿ ಜೊತೆಗಿರ್ಲಿಲ್ಲ ಆ ರೀತಿ ಅಲ್ಲ. ಅಂದ್ರೆ ಯಾವುದೇ ಒಂದು ನಿರ್ಧಾರ ತಗೋಬೇಕಾದ್ರೂ ಕೂಡ ನಿಮ್ಮದಾಗಿರಲಿ, ನಿಮ್ಮ ಕಟ್ಟುನಿಟ್ಟಿನ ನಿರ್ಧಾರ ತಗೊಳ್ಳಿ ಅಂತೇಳಿ ಯಾ ಹೇಳ್ತಾರೆ. ಯಾಕಂದ್ರೆ ಜನ ಏನ್ ಬೇಕು ಮಾತಾಡ್ತಾರೆ. ಇವತ್ತು ಮೆಚ್ಚಿರೋ ಜೋಡಿನ ನಾಳೆನೆ ಬೈಬೋದು, ಆ ರೀತಿ ಕೂಡ ಸಂದರ್ಭ ಒಂದು ಬರ್ಬೋದು, ಕ್ರಿಯೇಟ್ ಆಗ್ಬೋದು. ಅದಕ್ಕೆಲ್ಲ ನೀವು ತಲೆ ಕೊಡಕ್ ಹೋಗ್ಬೇಡಿ. ನಿರ್ಧಾರ ಅನ್ನೋದು ದೃಢವಾಗಿ ತಗೊಳ್ಳಿ, ಸರಿಯಾಗಿರಲಿ ನಿರ್ಧಾರ. ನಿಮ್ಮ ಒಂದು ಸಾಧನೆ ಬೆಳಿತಿರಲಿ, ಬೆಳಿಗ್ಗೆ ಬೆಳಿತಿರಲಿ, ಚೆನ್ನಾಗಿರ್ಲಿ ಅಂತೇಳಿ ಪತ್ರ ಬರೆದಾರೆ. ಸಿ, ನಾನು ಒಂದು ಹೇಳ್ತೀನಿ, ಗಿಲ್ಲಿ ಫ್ಯಾನ್ಸ್ ಆಗಿರ್ಬೋದು, ಕಾಮನ್ ಆಡಿಯನ್ಸ್ ಆಗಿರ್ಬೋದು, ಎವರಿ ಒನ್ ಕಾವ್ಯ ಅವರಿಗೆ ಕಮೆಂಟ್ ಮಾಡೋದು ನಿಲ್ಲಿಸ್ಬಿಡಿ. ಇನ್ ಮುಂದೆ ಕಂಡಾಗೆಲ್ಲ ಮದುವೆ ಆಗ್ರಿ, ಮದುವೆ ಆಗಿ ಚೆನ್ನಾಗಿರುತ್ತೆ ಅಂತೆಲ್ಲ ಕಮೆಂಟ್ ಮಾಡೋದು, ಆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬರೆಯೋದು, ಆಮೇಲೆ ಎದುರುಗಡೆ ಸಿಕ್ಕಾಗ ಹೇಳೋದು. ಯಾಕಂದ್ರೆ ಕೆಲವು ವಿಡಿಯೋಗಳು ವೈರಲ್ ಆಗ್ತಾಯಿದೆ, ನನಗೆ ಕೆಲವು ಮೆಸೇಜ್ ಬಂದಿದ್ದಾವೆ, ಈ ವಿಡಿಯೋಗಳು ಬಂದಿದ್ದಾವೆ, ಕೆಲವು ಚಾನಲ್ ಕೂಡ ಮಾತಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಾರಣ ಏನಂದ್ರೆ ಅವರ ಪರ್ಸನಲ್ ಲೈಫ್ ಅವ್ರಿಗೆ ಬಿಟ್ಬಿಡಿ. ಬಿಗ್ ಬಾಸ್ ಮುಗೀತು, ಜೋಡಿ ಆಗಿತ್ತು. ಯಾಕೆಂದ್ರೆ ಇಲ್ಲಿ ಗಿಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ಕಾವ್ಯನೂ ಹೇಳ್ಕೊಂಡಿದ್ದಾರೆ, ನಾವಿಬ್ರು ಫ್ರೆಂಡ್ಸ್ ಆಗಿರ್ತೀವಿ, ನಾವಿಬ್ರು ಫ್ರೆಂಡ್ಸ್ ಆಗಿದ್ದೀವಿ ಅಂತೆಲ್ಲ. ಮದುವೆ ಅಂತ ಬಂದಾಗ ಆ ಮನೆಯವರು ಇಲ್ಲ ಅಂದ್ರೆ ಈ ಮನೆಯವರು ಇಲ್ಲ ಅಂದ್ರೆ ಇವರಿಬ್ರು ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ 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 ಅದೇ ಪ್ರಶ್ನೆ ರೈಸ್ ಮಾಡಿ, ಅದೇ ಕಮೆಂಟ್ ರೈಸ್ ಮಾಡಿ, ಅದನ್ನೇ ಇದು ಮಾಡ್ತಾ ಇದ್ರೆ ಚೆನ್ನಾಗಿರಲ್ಲ ಅಂತ ನನ್ನ ಒಂದು ಒಪಿನಿಯನ್ನು. ಕಾರಣ ಏನಂದ್ರೆ, ಏ ಪತ್ರ ಬರೆದಿರೋ ಒಂದು ವಿಷಯಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ, ಅದ್ರ ಜೊತೆಗೆ ನನ್ನ ಅಭಿಪ್ರಾಯಗಳು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಇನ್ಮೇಲೆ ಬೇಡ, ಫ್ರೆಂಡ್ಸ್ ಆಗಿರ್ತಾರೆ, ಫ್ರೆಂಡ್ಸ್ ಆಗಿ ಇರ್ತಾರಂತೆ, ಸಿನಿಮಾ ಮಾಡ್ತಾರನ ಸಪೋರ್ಟ್ ಮಾಡೋಣ, ಎಂಜಾಯ್ ಮಾಡೋಣ, ನೋಡೋಣ, ಅವ್ರಿಗೆಲ್ಲ ಇಬ್ರಿಗೂ ಸಪೋರ್ಟ್ ಮಾಡೋಣ, ಸರಿನಾ? ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಬೇಕಿರೋ ವಿಷಯ ಎಲ್ಲ ಬೇಡ ಅಂತ ನನ್ನ ಒಂದು ಅಭಿಪ್ರಾಯ. ಅಭಿಮಾನ ಪತ್ರಗಳು ಅದೇ ರೀತಿ ಇದೆ ಅಂತ ಹೇಳ್ಬೋದು. ಆ ಪತ್ರನ ಕಾವ್ಯ ಅವರು ಸೋಷಿಯಲ್ ಮೀಡಿಯಾ ಶೇರ್ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಪತ್ರ, ಯಾರೋ ಚೆನ್ನಾಗಿ ಬರ್ದಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಪತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.